ವಿ ವಿ ಪುರಂ ಬೆಂಗಳೂರಿಂದ ನಮ್ಮ ನಾವು ಹಾಗೂ ನಮ್ಮ ಸಂಜಯ್ ಮಿಸ್ಕಿನವರು ಲಾಸ್ಟ್ ಮಂತ್ ಆಯ್ಕೆಯಾಗಿದ್ದೀವಿ. ಹಾಗೂ ಇವರು ಪ್ರಧಾನ ಅಂತ ಆಯ್ಕೆಯಾಗಿದ್ದಾರೆ ಎಂಟೈರ್ ಇಡೀ ಎಂಟೈರ್ ಕರ್ನಾಟಕಕ್ಕೆ ಆರ್ಯ ಸಮಾಜ ಚಟುವಟಿಕೆ ಮಾಡಲಿಕ್ಕೆ. ಹಾಗೂ ನಾನು ಉಪಾಧ್ಯಕ್ಷ ಅಂತೂ ಕೆಲಸ ಮಾಡ್ತಾಯಿದ್ದೀನಿ. ನಾವು ಹುಟ್ಟು ಹಿಡ್ಕೊಂಡು ಸಣ್ಣ ವಯಸ್ಸಿಂದಲೇ ಆರ್ಯ ಸಮಾಜ ಬಗ್ಗೆ ಆರ್ಯ ಪ್ರೇಮಿ ಇದ್ದೀವಿ. ನನ್ನ ಜೊತೆಲಿ ನಮ್ಮ ಜವಳ್ಕರ್ ಇದ್ದಾರೆ, ಅವರು ಜಾಯಿಂಟ್ ಸೆಕ್ರೆಟರಿ ಈ ಕರ್ನಾಟಕ ಪ್ರಾಂತ್ಯದ ಸಭೆಗೆ ಇದ್ದಾರೆ. ಅದ್ರ ಜೊತೆಲಿ ನಮ್ಮ ಕುಕ್ಕಾಳೆ ಅಂತ ಇದ್ದಾರೆ, ಋಷಿಕೇಶ್ ಕುಕ್ಕಾಳೆ ಅವರು. ಅವರು ನಮ್ಮ ಆರ್ಯ ಸಮಾಜದ ಒಬ್ಬರು ಸದಸ್ಯರು. ಹಾಗೆ ವಿಶೇಷ ಅಂದರೆ ಇವತ್ತಿನ ಗೋಷ್ಠಿ ಬಗ್ಗೆ ತಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮ ಮೂವತ್ತನೇ ಅಕ್ಟೋಬರಿಂದ ಎರಡನೇ ನವೆಂಬರ್ ತನಕ ನಮ್ಮ ನ್ಯೂ ದಿಲ್ಲಿಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಅಧಿವೇಶನವನ್ನು ಆಗ್ತಾ ಇದೆ. ಈ ಅಧಿವೇಶನ ಸಾಧಾರಣ ನಲವತ್ತೈದು ಕಂಟ್ರಿಯಿಂದ ನಮ್ಮ ಸನಾತನ ಧರ್ಮದ ಯಾರು ಇದು ಮಾಡ್ತಾರೆ, ಓಮಿಗೆ ಅಂದಾಗ ಯಾರು ಒಪ್ತಾರೆ ಅಂಥವ್ರು, ಹಾಗೆ ಅಂಥವರೆಲ್ಲ ಸಾಧಾರಣ ಹತ್ತು ಲಕ್ಷ ಜನ ಸೇರ್ತಾ ಇದ್ದಾರೆ. ವಿಶೇಷ ಮಾಡಿ ಸ್ವಾಮಿ ದಯಾನಂದ ಸರಸ್ವತಿ ಅವ್ರದ್ದು ಎರಡುನೂರ ವರ್ಷ ಹುಟ್ಟುಹಬ್ಬದ ಆಗಲಿ, ಜೊತೆಲಿ ಒಂದುನೂರ ಐವತ್ತು ವರ್ಷದಿಂದ ಆರ್ಯ ಸಮಾಜದ ಸ್ಥಾಪನೆ ಆಗಿ ಈ ಫಂಕ್ ಆಗಿದೆ. ಈ ಕಾರಣದಿಂದ ಈ ಫಂಕ್ಷನನ್ನು ದಿಲ್ಲಿಯೊಳಗೆ ಮಾಡ್ತಾ ಇದ್ದೇವೆ. ಅದಕ್ಕೆ ವಿಶೇಷ ಇದು ಆರ್ಯ ಸಮಾಜದ್ದು ನಮ್ಮ ಹಿಂದೂ ಧರ್ಮದ್ದು ಆಗಲಿ, ಇಡೀ ಇಂಡಿಯನ್ದಾಗಲಿ, ಅದು ಇದು ಬ್ರಿಟಿಷ್ ಜೊತೆಯಲ್ಲೇ ಆಜಾದಿ ಮಾಡ್ಕೊಳ್ಳಿಕ್ಕೆ ನಮ್ಮ ಸಾಕಷ್ಟು ವರ್ಕ್ ನಾರ್ತ್ ಇಂಡಿಯಾ ಒಳಗಾಗಲಿ, ನಮ್ಮ ಇಡೀ ಈವನ್ ಹೈದರಾಬಾದ್ ಕರ್ನಾಟಕ ಏರಿಯಾ ಆಗಲಿ, ಆರ್ಯ ಸಮಾಜದ ಒಂದು ದೊಡ್ಡ ಕೊಡುಗೆ ಕೊಟ್ಟಿದೆ ಆರ್ಯ ಸಮಾಜ. ಅದಕ್ಕೆ ಈ ಅಧಿವೇಶನ್ಗೆ ಎಲ್ಲ ನಮ್ಮ ಸನಾತನ ಧರ್ಮ ಎಲ್ಲ ಹಿಂದೂಗಳು ಅಂಡರ್ ಒನ್ ಅಂಬ್ರೆಲಾ ಎಲ್ಲಿ ಕಲಿತಾರ, ವಿಭಿನ್ನ ಜಾತಿ ಜಮಾತಿ ಇದ್ದರೂ ಬ್ರಾಹ್ಮಣ ಚೈತ್ರ ವೈಶ್ಯ ಯಾವ ಇದ್ರು ಎಲ್ಲ ಜಾತಿಗಳು ನಮ್ಮ ಈ ಅಂಬ್ರೆಲಾಗೆ ನಾವು ಎಲ್ಲ ಮಾನವತೆ ಒಂದೇ ಇದ್ದೀವಿ ಅಂತ ಈ ಒಂದು ಸಂದೇಶ ಸ್ವಾಮಿ ದಯಾನಂದ ಸರಸ್ವತಿಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಾವು ಮುಂದೆ ವರಿಬೇಕು. ಈ ಅಧಿವೇಶನದ ಮೇನ್ ಉದ್ದೇಶ ಇದೆ. ಸೊ ಎಲ್ಲ ಒಟ್ಟಿಗೆ ಆಗಿ ಒಂದು ದೇಶದಾಗಲಿ ಮಾನವತೆ ಆಗಲಿ ಉದ್ಧಾರವನ್ನು ಮಾಡಬೇಕು. ಆ ಅಧಿವೇಶನ ನಡೀತಾ ಇದೆ. ತಮ್ಮ ಎಲ್ಲ ಈ ಲೋಕಲ್ ಗುಲ್ಬರ್ಗ ಜನತೆ, ಗುಲ್ಬರ್ಗ ಡಿಸ್ಟ್ರಿಕ್ಟ್ ಜನತೆ ಹಾಗೂ ಕರ್ನಾಟಕ ಇಡೀ ಪ್ರಾಂತ್ಯದ ಜನರಿಗೆ ಈ ಅಧಿವೇಶನ ಬಂದು ಅದರ ಜೊತೆಲಿ ಜಾಯಿನ್ ಆಗಬೇಕು ಅಂತ ನಾನು ನಮ್ಮ ಪ್ರಾಂತೀಯ ವತಿಯಿಂದ ಕಳಕಳಿ ವಿನಂತಿ ಮಾಡ್ತೀನಿ.
ಸರ್ ಸರ್ ಡೆಲ್ಲಿಯಲ್ಲಿ ಸ್ಥಳ ಎಲ್ಲಿದೆ ಅಂತ ಸರ್?
ಧನ್ಯವಾದ. ರೋಹಿಣಿ ಒಳಗೆ, ರೋಹಿಣಿ ಸೆಕ್ಟರ್ ಟೆನ್ ಒಳಗೆ ಈ ಸ್ಥಳ ಇದೆ.
ರೋಹಿಣಿ
ಇದಕ್ಕೆ ನಾವು ಡೀಟೇಲ್ ಆಗಿ ಪೇಪರ್ ಬರ್ತಾ ಇದೆ, ವೆಬ್ಸೈಟ್ ಮೇಲೆ ಇದೆ. ಹಾಗೂ ತಮ್ಮ ತಮ್ಮ ಯಾರು ಬರ್ತಾ ಇದ್ದಾರೆ ತಮ್ಮ ರಿಸರ್ವೇಷನ್ನು, ಅಕೊಮಡೇಷನ್ನು ಎಲ್ಲ ಒಟ್ಟಿಗೆ ಅಲ್ಲಿ ಸೆಟಪ್ ಇದೆ, ವೆಬ್ಸೈಟ್ ಇದೆ.
ಇಲ್ಲಿಂದೇನು ಟ್ರೈನ್ ಬಿಡುಗಡೆ ಮಾಡ್ತಾ ಮಾಡ್ತಾ ಇದೆ ಜನ ಬಂದವರಿಗೆ?
ಇಲ್ಲಿ ಟ್ರೈನ್ ಬಿಡುಗಡೆ ಮಾಡ್ತಾ ಇಲ್ಲ, ಯಾಕಂದರೆ ಈಗ ಸಾಧಾರಣ ಅರವತ್ತು ದಿನ ಮುಂಚೆ ರಿಸರ್ವೇಷನ್ ಮಾಡಬೇಕಂತ ಅದಕ್ಕೆ ನಾವು ಇವತ್ತಿನ ಗೋಷ್ಠಿ ತೊಗೊಂಡ್ವಿ.
ಹಾಂ.
ಹಾಗೆ ಇಲ್ಲಿಂದ ಆಗಲಿ, ಹೈದ್ರಾಬಾದ್ ಆಗಲಿ, ನಿಯರ್ ಬೈ ಅಂದ್ರೆ ಶೋಲಾಪುರದಿಂದ ಆಗಲಿ, ಪುನಾದಿಂದ ಆಗಲಿ, ಎಲ್ಲಿಂದ ಬೇಕಾದ್ರೂ ಹೋಗಲಿಕ್ಕೆ, ಇವನ್ ಹೈದ್ರಾಬಾದಿಂದ ಫ್ಲೈಟ್ದಿಂದನೂ ಹೋಗ್ಬೋದು.
ಸರ್, ನಿಮ್ಮ ಏನಾದರೂ ನಿಮಗೆ ಸಂಪರ್ಕ ಮಾಡ್ಬೇಕಂದ್ರೆ ಜನ ಹೆಂಗೆ ಮಾಡ್ಬೇಕಂತ ಸರ್?
ಸಂಪರ್ಕ ಮಾಡಲಿಕ್ಕೆ ನಂದು ಫೋನ್ ನಂಬರ್ ಇದೆ nine double four eight zero four three nine two three. ಜೊತೆಲಿ ನಾವು ನಿಮಗೆ ಆ, ಇದು ಅರ್ಥಗೋಷ್ಠಿ ಒಳಗೆ ಇವನ್ ದಿಲ್ಲಿ ನಂಬರ್ ಕೊಟ್ಟಿವಿ, nine three double one seven two double one seven two. ಇದ್ರ ಮೇಲೆ ಆರ್ಯ ಸಮಾಜ ದಿಲ್ಲಿದೂ ಆರ್ಗನೈಸೇಷನ್ ಸೆಟಪ್ ಏನು ಮಾಡ್ತಾ ಇದ್ದಾರೆ. ಅವರಿಗೆ ನಿಮ್ಮ ನಿವಾಸ ಆಗಲಿ ಹಾಗೂ ಅಲ್ಲಿ ಊಟದಾಗಲಿ ವ್ಯವಸ್ಥೆ ಆಗಲಿ ಎಲ್ಲೆಲ್ಲಿ ಆ, ಯಾರಿಗೆ ಕೊಡ್ತಾ ಇದ್ದೀವಿ. ಫ್ರೀ ಅಕಾಮಿಡೇಷನ್ನು ಇದೆ, ಚಾರ್ಜಬಲ್ ಇದೆ. ಇಡೀ ಎಲ್ಲ entire most of the Delhi ಆ ಏರಿಯಾ ಒಳಗೆ ಎಲ್ಲ ಹೋಟೆಲ್ಸ್ ಬುಕ್ ಮಾಡಿದ್ದೀವಿ. ಆ, ಕ- ಆ, ಸವಲತ್ತು ದರ ಒಳಗೆ ಅಲ್ಲಿ ಮೂರು ಸಾವಿರ ದರ ಇದೆ, ಅಲ್ಲಿ ಹದಿನೈದು ನೂರ ಆ ಥರ ಬುಕ್ ಮಾಡಿಕೊಂಡು ಎಲ್ಲ ಒಂದು ಮೂರು ತಿಂಗಳು ನಾಲ್ಕು ತಿಂಗಳ ಕೆಲಸ ನಡೀತಾ ಇದೆ. ಸೊ ನಮ್ಮ ಇಡೀ ಬಾಂಧವರಿಗೆ, ಇಡೀ ಸನಾತನ ಧರ್ಮ ಆರ್ಯ ಸಮಾಜ ಒಪ್ಕೊಳ್ಳೋರಿಗೆ, ಓಂದಿಂದ ಒಪ್ಪೋರಿಗೆ, ಇಡೀ ಎಂಟೈರ್ ಹಿಂದೂ ಸಮಾಜ ಒಳಗೆ ಹುಟ್ಟಿದವರು ಎಲ್ಲರಿಗೆ ನಾವೊಂದು ವಿನಂತಿ ಇದೆ, ತಾವು ಬಂದು ಈ ಫಂಕ್ಷನ್ದು ಶೋಭೆಯನ್ನು ಮ, ಹೆಚ್ಚು ಮಾಡಬೇಕು. ಅದ್ರ ಜೊತೆಲೆ ಒಂದು ಒಕ್ಕಟ್ಟು ಇರಬೇಕು. ಒಂದು ಒಳ್ಳೆ ಮಾರ್ಗದಿಂದ ಒಳ್ಳೆ ಸಿಟಿಜನ್ ಆಗಲಿಕ್ಕೆ ಈ ಆರ್ಯ ಸಮಾಜದ ಸಂಸ್ಕೃತಿ ಇದೆ, ಸಂಸ್ಕಾರ ಇದೆ, ಅದು ತಗೋಬೇಕಂತ ನಮ್ಮ ಎಲ್ಲರಿಗೆ ಕಳಕಳಿ ವಿನಂತಿ.
ತಮ್ಮ ಹೆಸರು ಸರ್?
ಸುರೇಶ್ ಬುಲ್ಬುಲೆ.
ನಿಮ್ಮ ಹೆಸರು?
ನನ್ನ ಹೆಸರು ಸುರೇಶ್ ಬುಲ್ಬುಲೆ, ಆ, ಉಪಾಧ್ಯಕ್ಷ, ಕರ್ನಾಟಕ ಆರ್ಯ ಪ್ರತಿನಿಧಿ ಸಭಾ, ಬೆಂಗಳೂರು.